ಹರೇ ಕೃಷ್ಣ. ಕೃಷ್ಣ ಸಖಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಒಮ್ಮೆ ಶ್ರೀಕೃಷ್ಣನ ಬಳಿ ಬಂದ ನಾರದರು, ಕೃಷ್ಣ, ನಾನು ಭೂಮಿಯಲ್ಲಿ ಸಂಚರಿಸುತ್ತಿದ್ದಾಗ ಒಬ್ಬ ಮಹಿಳೆ ಎದುರಾಗಿ, ನಾರದ ಮುನಿಗಳೇ, ಪೂರ್ವಕಾಲದಲ್ಲಿ ಸ್ತ್ರೀಗೆ ಮಗು ಜನಿಸಿದ ಕೂಡಲೇ ನಡೆಯುತ್ತಿತ್ತು, ಆದರೆ ಈಗ ಹಾಗೆ ಇಲ್ಲ, ಏಕೆ ಎಂದು ಪ್ರಶ್ನೆ ಮಾಡಿದಳು. ನನಗೆ ಏನು ಹೇಳಬೇಕು ತಿಳಿಯಲಿಲ್ಲ. ಈ ಪ್ರಶ್ನೆಗೆ ಉತ್ತರ ನೀನೇ ತಿಳಿಸು ಎಂದರು. ಕೃಷ್ಣ ಹೇಳಿದ, ನೀವು ಕೇಳಿದ ಪ್ರಶ್ನೆ ಸರಿಯಾಗಿದೆ. ನಾನು ಒಂದು ಕತೆ ಮೂಲಕ ನಿಮಗೆ ಈ ಉತ್ತರ ಹೇಳುತ್ತೇನೆ ಎಂದು ಕತೆ ಹೇಳಿದರು ಶ್ರೀಕೃಷ್ಣ. ಪೂರ್ವಯುಗದಲ್ಲಿ ಒಬ್ಬ ಬ್ರಾಹ್ಮಣ ತನ್ನ ಪತ್ನಿ ಮಕ್ಕಳ ಜೊತೆ ನೆಲೆಸಿದ್ದನು. ಮನೆಯಲ್ಲಿ ಒಂದು ಹಸು ಇತ್ತು. ಅದು ಕೊಡುವ ಹಾಲು ಅವರಿಗೆ ಕುಡಿಯಲು ಹಾಗೂ ಮೊಸರು ಬೆಣ್ಣೆ ಮಾಡುವುದು, ಸಗಣಿಯಿಂದ ಗೊಬ್ಬರ, ಒಲೆಗೆ ಹಾಕಲು ಸಗಣಿ ತಟ್ಟಿದ ಕುರುಳು, ಹೀಗೆ ಹಸುವಿನಿಂದ ಅವನ ಸಂಸಾರಕ್ಕೆ ಅನುಕೂಲ ಆಗುತ್ತಿತ್ತು. ಕೆಲವು ತಿಂಗಳು ಕಳೆಯಿತು. ಹಸು ಹಾಲು ಕೊಡುವುದನ್ನೂ ನಿಲ್ಲಿಸಿತು. ಬ್ರಾಹ್ಮಣ ಹುಲ್ಲು ನೀರು ಕೊಡುವುದನ್ನೂ ನಿಲ್ಲಿಸಿದನು. ಕೊಟ್ಟಿಗೆಯಲ್ಲಿದ್ದರೆ ಕೆಲಸ ಆಗುತ್ತದೆ ಎಂದು ಅದನ್ನು ಹೊಡೆದು ಓಡಿಸಿದನು. ಅದು ಎಷ್ಟೇ ಓಡಿಸಿದರೂ ಮತ್ತೆ ಮತ್ತೆ ಬ್ರಾಹ್ಮಣನ ಮನೆ ಮುಂದೆ ಬರುತ್ತಿತ್ತು. ಸಿಟ್ಟುಗೊಂಡ ಬ್ರಾಹ್ಮಣ ಕೋಲಿನಿಂದ ಹೊಡೆದು ದೂರದ ಕಾಡಿಗೆ ಓಡಿಸಿದನು. ಕಾಡಿಗೆ ಬಂದ ಗೋವು ಹಸಿವೆ ಬಾಯಾರಿಕೆಯಿಂದ ಬಳಲಿತು. ಹಾಗೆ ಹೋಗುತ್ತಾ ಒಂದು ಶಿವನ ದೇವಸ್ಥಾನಕ್ಕೆ ಹೋಯಿತು. ನಿಂತು ಪ್ರಾರ್ಥಿಸಿತು, ಹೇ ಭಗವಂತ, ಗೋವಿನ ಜನ್ಮದಲ್ಲಿರುವ ನನ್ನ ಮೇಲೆ ಅವನು ಎಷ್ಟು ಕೆಟ್ಟ ಕೆಲಸ ಮಾಡಿದ್ದಾನೆ. 84 ಲಕ್ಷ ಜೀವರಾಶಿ ಕಳೆದು ಮನುಷ್ಯ ಜನ್ಮವನ್ನು ಪಡೆದವನು ಇಷ್ಟು ಕೆಟ್ಟ ಕೆಲಸ ಮಾಡಲು ಮನಸ್ಸಾದರೂ ಹೇಗೆ ಬರುತ್ತದೆ? ನಾನು ಹಾಲು ಕೊಡುತ್ತಿದ್ದಾಗ ನನಗೆ ಹಸಿರು ಹುಲ್ಲು ನೀರು ಕೊಡುತ್ತಿದ್ದ. ನಾನು ಹಾಲು ಕೊಡುವುದನ್ನು ನಿಲ್ಲಿಸಿದ ತಕ್ಷಣ ಮೇವು ನೀರು ಕೊಡುವುದನ್ನೂ ನಿಲ್ಲಿಸಿ ಹೊಡೆದ, ಬಡಿದು ನೋವು ಮಾಡಿದನು. ಅದೆಲ್ಲ ಸಹಿಸಿದರೂ ಕೊನೆಗೆ ಮನೆಯಿಂದ ಹೊರಗೆ ಹಾಕಿದ. ನಾನು ಹೇಗೋ ಕಾಡಿನಲ್ಲಿ ಮೇವು ತಿಂದು ಬದುಕುತ್ತಿದ್ದೇನೆ. ಆದರೆ ಭಗವಂತ, ನೀನೇ ಹೇಳು, ಅತ್ಯಂತ ಶ್ರೇಷ್ಠ ಜನ್ಮದಲ್ಲಿ ಜನಿಸಿದ ಮನುಷ್ಯ ಎಷ್ಟು ಸ್ವಾರ್ಥಿ, ದುರಾಸೆ ಬಂದಿದ್ದಾನೆ ಎಂದು ದುಃಖದಿಂದ ಹೇಳಿಕೊಂಡಿತು. ಭಗವಂತನ ಅಗೋಚರ ಶಕ್ತಿಯ ಪ್ರೇರಣೆಯಿಂದ ದೂರದ ಕಾಡಿಗೆ ಹೋಗಿ ನೆಲೆ ಕಂಡುಕೊಂಡಿತು. ಒಂದು ದಿನ ಕಟ್ಟಿಗೆ ತರಲು ಒಬ್ಬ ಮಹಿಳೆ ಬಂದಳು. ಹಸುವನ್ನು ನೋಡಿದಳು. ಹಸು ಗರ್ಭಿಣಿಯಾಗಿತ್ತು. ಕೆಲವೇ ದಿನಗಳಲ್ಲಿ ಕರು ಹಾಕುತ್ತದೆ. ನಾನು ಹಸುವನ್ನು ಮನೆಗೆ ಕರೆದುಕೊಂಡು ಹೋದರೆ ಮನೆಗೆ ಬೇಕಾದಷ್ಟು ಹಾಲು ಸಿಗುತ್ತದೆ ಮತ್ತು ಮಾರಿ ಹಣ ಸಂಪಾದನೆ ಮಾಡಬಹುದು ಎಂದು ಯೋಚಿಸಿ ಅದನ್ನು ಕರೆದೊಯ್ಯಲು ತನ್ನ ಗಂಡನನ್ನೂ ಕರೆತರಲು ಹೋದಳು.
ಆದರೆ ಅವಳು ಗಂಡನೊಂದಿಗೆ ಬರುವ ಹೊತ್ತಿಗೆ ಆ ಹಸು ಅಲ್ಲಿ ಇರಲಿಲ್ಲ, ಬೇರೆ ಕಡೆ ಹೋಗಿತ್ತು. ಹಸು ತನ್ನ ಕರು ಹುಟ್ಟುವ ಸಮಯಕ್ಕೆ ಸುರಕ್ಷಿತ ಜಾಗದಲ್ಲಿ ಕರು ಹಾಕಿತ್ತು. ಅದು ಕರು ಹಾಕಿದ ಸ್ವಲ್ಪ ಹೊತ್ತಿಗೆ ಅದೇ ಮಹಿಳೆ ಕಟ್ಟಿಗೆ ತರಲು ಕಾಡಿಗೆ ಬಂದಳು. ಹಸು ಕರು ಹಾಕಿರುವುದನ್ನು ನೋಡಿದಳು. ಇದು ಈ ಹಿಂದೆ ನಾನು ನೋಡಿದ ಹಸು ಈಗ ಕರು ಹಾಕಿದೆ. ಹಸು ಮತ್ತು ಕರುವನ್ನು ಮನೆಗೆ ಕರೆದೊಯ್ಯುವೆ ಎಂದು ಸಂತೋಷದಿಂದ ಅಂದುಕೊಂಡು ತನ್ನ ಗಂಡನನ್ನೂ ಕರೆತರಲು ಹೊರಟಳು. ಹಾಗೆ ಹೊರಟಿದ್ದ ಮಹಿಳೆಗೆ ಹಸು ಹೇಳಿತು, ಅಕ್ಕ, ನನಗೆ ಸ್ವಲ್ಪ ಸಹಾಯ ಮಾಡು. ಈಗ ತಾನೇ ಹುಟ್ಟಿದ ನನ್ನ ಕರು ಕೆಳಗೆ ಬಿದ್ದು ಮಣ್ಣು ಮೆತ್ತಿ ಗಲೀಜಾಗಿದೆ. ಅದು ಕಾಲೂರಿ ನಡೆಯಲು 8 ತಿಂಗಳೂ ಬೇಕು. ಕೆಳಗೆ ಬಿದ್ದ ನನ್ನ ಕರುವನ್ನು ಎತ್ತಿ ನನ್ನ ಬೆನ್ನ ಮೇಲೆ ಹಾಕು. ನಾನು ಸುರಕ್ಷಿತ ಜಾಗಕ್ಕೆ ಕರೆದುಕೊಂಡು ಹೋಗಿ ಅದಕ್ಕೆ ನಡೆಯಲು ಬರುವವರೆಗೆ ನೋಡಿಕೊಳ್ಳಬೇಕು ಎಂದಿತು. ಆದರೆ ಮಹಿಳೆ ಕರುವನ್ನು ನೋಡಿದಳು. ಆಗಿನ್ನೂ ಹುಟ್ಟಿದ ಅದರ ಮೈಯೆಲ್ಲ ಗಲೀಜಾಗಿತ್ತು. ಗೋವಿಗೆ ಹೇಳಿದಳು, ಚೀಚಿ, ಇಷ್ಟು ಗಲೀಜಾದ ನಿನ್ನ ಮಗುವನ್ನು ನಾನು ಮುಟ್ಟಲಾರೆ, ನನಗೆ ಅಸಹ್ಯ ಎಂದು ನಿರಾಕರಿಸಿದಳು. ಅಸಹಾಯಕವಾದ ಹಸುವಿಗೆ ಕೋಪ ಬಂದಿತ್ತು. ನೀವು ಮನುಷ್ಯರು ಉಪಯೋಗ ಸಿಗುವ ತನಕ ಬಳಸಿಕೊಳ್ಳುತ್ತೀರಿ. ನಿನ್ನ ಮಗು ಹುಟ್ಟಿದ ಕೂಡಲೇ ನಡೆಯುತ್ತದೆ, ಅದಕ್ಕೆ ನಿನಗೆ ಇಷ್ಟು ಅಹಂಕಾರ. ನನ್ನ ಕರು ಹುಟ್ಟಿದ 8 ತಿಂಗಳಿಗೇ ತನ್ನ ಕಾಲು ಮೇಲೆ ನಿಲ್ಲುತ್ತದೆ. ಆದರೆ ಈಗ ನಾನು ಶಾಪ ಕೊಡುವೆ. ಇನ್ನು ಮುಂದೆ ನಿಮಗೆ ಹುಟ್ಟಿದ ಮಗು ಎದ್ದು ನಿಲ್ಲಲು 8 ತಿಂಗಳೂ ಆಗುತ್ತದೆ. ಇಲ್ಲಿಯ ತನಕ ಹುಟ್ಟಿದ್ದ ನನ್ನ ಕರುಗಳು ನಿಲ್ಲಲು 8 ತಿಂಗಳು ಬೇಕಾಗಿತ್ತು. ಇನ್ನು ಮುಂದೆ ಪ್ರಾಣಿ ಸಂಕುಲದಲ್ಲಿ ಮರಿ ಮತ್ತು ಕರುಗಳು ಹುಟ್ಟಿದ ಕೂಡಲೇ ಎದ್ದು ತನ್ನ ಕಾಲ ಮೇಲೆ ತಾನೇ ನಿಲ್ಲುತ್ತದೆ. ಈ ರೀತಿ ಗೋವು ಮಹಿಳೆಗೆ ಕೊಟ್ಟ ಶಾಪದಿಂದಾಗಿ ಮನುಷ್ಯರಿಗೆ ಹುಟ್ಟಿದ ಮಕ್ಕಳು ಎದ್ದು ನಿಲ್ಲಲು 8ರಿಂದ 10 ತಿಂಗಳೂ ಬೇಕಾಗುತ್ತದೆ. ಪ್ರಾಣಿಗಳಿಗೆ ಹುಟ್ಟಿದ ಮರಿ ಕರುಗಳು ಕೆಲವೇ ಸಮಯದಲ್ಲಿ ಎದ್ದು ನಿಂತು ಓಡಾಡುತ್ತವೆ. ಪೂರ್ವಯುಗದಲ್ಲಿ ಸ್ತ್ರೀಗೆ ಮಗು ಹುಟ್ಟುತ್ತಿದ್ದಂತೆ ಎದ್ದು ಸ್ವಲ್ಪ ಸಮಯಕ್ಕೆ ನಡೆಯುತ್ತಿತ್ತು. ಉದಾಹರಣೆಗೆ ಸುಖದೇವ, ವೇದವ್ಯಾಸರು, ಪಿಪಲಾದ, ವಾಮನ ಹಾಗೆ ಎಲ್ಲ ಮುನಿಪುತ್ರರು, ಚಕ್ರವರ್ತಿಯ ಮಕ್ಕಳು ಸೇರಿದಂತೆ ಮನುಷ್ಯರ ಮಕ್ಕಳು ಹುಟ್ಟಿದ ಕೂಡಲೇ ಅಥವಾ ಕೆಲವೇ ದಿನಗಳಲ್ಲಿ ಅವರಾಗೇ ನಡೆದು ತಪಸ್ಸಿಗೆ ಹೋದ ಉದಾಹರಣೆಗಳೂ ಇವೆ. ಅಂದು ಗೋಮಾತೆ ಸ್ತ್ರೀಗೆ ಕೊಟ್ಟ ಶಾಪದಿಂದಾಗಿ ಕಲಿಯುಗದಲ್ಲಿ ಹುಟ್ಟಿದ ಮಗು ನಡೆಯಲು 8ರಿಂದ 10 ತಿಂಗಳೂ ಬೇಕು. ಎತ್ತ ಮೇಲೆ ಮಗುವಿನ ಆರೈಕೆ, ಅನುಪಾನ, ಶುಚಿಗೊಳಿಸುವುದು, ಸಮಾಧಾನ ಮಾಡುವುದು, ಮಲಗಿಸುವುದು, ಎತ್ತಿಕೊಳ್ಳುವುದು ಮಾಡಬೇಕು. ಹೆಚ್ಚು ಕಡಿಮೆ 1 ವರ್ಷದ ತನಕ ಲಾಲನೆ ಪಾಲನೆ ಮಾಡಬೇಕು. ಅನಂತರ ನಡೆಯಲು ಕಲಿಯುತ್ತವೆ. ಹಾಗೆ 5 ವರ್ಷದ ತನಕವೂ ಚೆನ್ನಾಗಿ ನೋಡಿಕೊಳ್ಳಬೇಕು. ಧನ್ಯವಾದಗಳು.